ಸ್ನೇಹಿತರೆ, ಜಾಂಟಿ ರೋಡ್ಸ್ ಒಂದು ಮಾತು ಹೇಳ್ತಾರೆ. ಇದು ಕೂಡ ಮ್ಯಾಗ್ನೆಟೈಸಿಂಗ್ ಎನರ್ಜಿಗೆ ಒಂದು ವಿಚಾರ ಇದು. ಮುಂಬೈ ಇಂಡಿಯನ್ಸ್ ಟೀಮ್ ಅಲ್ಲಿ ಏನೋ ಇರ್ತಾರೆ, ನಂಗೆ ಕರೆಕ್ಟ್ ಆಗಿ ನೆನಪಿಲ್ಲ. ಆ ಪ್ಲೇಯರ್ ಕೇಳ್ತಾನೆ, ಕೋ ಪ್ಲೇಯರ್, ಸರ್ ಎಂತ ಫೀಲ್ಡಿಂಗ್ ನಿಮ್ದು, ನಿಮ್ ಫೀಲ್ಡಿಂಗ್ ನೋಡಿದ್ರೆ ನನಗೆ ಇಡೀ ಜಗತ್ತೇ ವೈಬ್ರೇಟ್ ಆಗತ್ತೆ, ನಾನಂತೂ ನಿಮ್ ಜೊತೆಗಿರೋದಕ್ಕೆ ತುಂಬಾ ವೈಬ್ರೇಟ್ ಆಗಿದ್ದೀನಿ, ನಿಮ್ಮ ಫೀಲ್ಡಿಂಗ್ ಕಲಿಬೇಕು ಅಂದ್ರೆ ಏನ್ ಮಾಡ್ಬೇಕು ನಾನು? ಜಾಂಟಿ ರೋಡ್ಸ್ ಸಿಂಪಲ್ ರಿಪ್ಲೈ, ದಿನಕ್ಕೆ 300 ಕ್ಯಾಚ್ಗಳನ್ನ ಪ್ರಾಕ್ಟೀಸ್ ಮಾಡು. 300 ಕ್ಯಾಚ್ ಪ್ರಾಕ್ಟೀಸ್ ಮಾಡ್ಬೇಕು ಎವ್ರಿ ಡೇ ಅಂತಾರೆ. ಅವಾಗ ಅಯ್ಯೋ ಅವನು Mumbai Indians player, oh not, it's not possible to me, ಅದ್ ಸಾಧ್ಯ ಇಲ್ಲ ಅಂತಾನೆ. ಅವಾಗ ಇವ್ರು ಹೇಳ್ತಾರೆ, then you are not become Jonty Rhodes. 300 catch practice ಮಾಡಕ್ ನನ್ ಕೈಲಿ ಆಗಲ್ಲ ಅಂದ್ಮೇಲೆ ನೀನ್ ಜಾಂಟಿ ರೋಡ್ಸ್ ಆಗಕ್ ಆಗಲ್ಲ ಅಂದ್ಬಿಡ್ತಾರೆ ಇವ್ರು. ಅದ್ರ ಅರ್ಥ ಇಷ್ಟೇ, ನಿಮ್ಮ ಬಳಿಯಲ್ಲಿ ಯಾರಾದ್ರೂ ಬಂದು ಏನಾದ್ರು ಸಲಹೆ ಕೊಟ್ಟಾಗ accept the challenge and ready to do that. ಅದ್ ಬಿಟ್ಕೊಂಡು ಅವ್ರ ತರ ಆಗ್ಬೇಕು ಅಂತೀರಾ, ಅವ್ರ ತರ ಎಫರ್ಟ್ ಹಾಕಲ್ಲ ಅಂದ್ರೆ ಮ್ಯಾಗ್ನೆಟೈಸ್ ಎನರ್ಜಿ ಕ್ರಿಯೇಟ್ ಆಗಲ್ಲ.